ನಾಡು ನುಡಿಯ ಹಿರಿಮೆಯನ್ನ
ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ Siddaramaiah ಇದೀಗ ವೇದಿಕೆಗೆ ಆಗಮಿಸಿದ್ದಾರೆ. ಅವರ ಈಗ ತಮ್ಮ ಅಭಿಮಾನದ ಪ್ರೀತಿಯ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಬರಮಾಡಿಕೊಳ್ಳೋಣ ಶ್ರೀ Siddaramaiah. ಕರ್ನಾಟಕ
ಜೀವಮಾನ ಸಾಧನೆಯ ವಿವಿಧ ಕರ್ನಾಟಕ ಸರ್ಕಾರದ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಡಾಕ್ಟರ್ ಮಾನಸ ಮಾನ್ಯ ಅಧ್ಯಕ್ಷರು, ಕನ್ನಡ ಪುಸ್ತಕ.
ಶ್ರೀ ಯರ್ತೂರು ಶಾಂತಿರಾಜ ಶಾಸ್ತ್ರಿಗಳು ಮೈಸೂರು ಸಂಸ್ಥಾನದಲ್ಲಿ ಆಸ್ಥಾನ ಮಹಾವಿದ್ವಾನ್, ಪಂಡಿತ ರತ್ನ ಎಂದು ಪ್ರಖ್ಯಾತರಾದವರು. ಸಂಸ್ಕೃತ, ಪ್ರಾಕೃತ, ಕನ್ನಡ ಹೀಗೆ ಬಹುಭಾಷೆಗಳಲ್ಲಿ ಪ್ರಖಂಡ ಪಂಡಿತರು ಎನಿಸಿದ್ದ ಶಾಸ್ತ್ರಿಗಳು ತಮ್ಮ ಅಮೋಘ ಸೇವೆಗಾಗಿ ಮತ್ತು ವಿದ್ವತ್ತಿನ ಪ್ರತಿಭೆಗಾಗಿ ಗುರುಮನೆ, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಅರಮನೆಯಿಂದ ಗೌರವಿಸಲ್ಪಟ್ಟಂತವರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶಾಂತಿರಾಜ ಶಾಸ್ತ್ರಿಗಳ ಶತಮಾನೋತ್ಸವ ಆಚರಣೆಯ ಸಂದರ್ಭದಲ್ಲಿ ಪಂಡಿತ ರತ್ನ ಎ ಶಾಂತಿರಾಜ ಹಲವಾರು ಕೃತಿಗಳು ಹಿಂದಿ, ತೆಲುಗು, ಉರ್ದು, ಇಂಗ್ಲಿಷ್ ಮತ್ತು ಗುಜರಾತಿ ಭಾಷೆಗಳಿಗೆ ಅನುವಾ ಅನುವಾದಗೊಂಡಿರುವಂತಹ ಹೆಚ್ಚುಗಾರಿಕೆ. ನಿಮ್ಮೆಲ್ಲರ ಅಭಿನಂದನೆಯ ಪ್ರೀತಿಯ ಚಪ್ಪಾಳೆ ಬರಲಿ ಎಲ್ಲ ಐದು ಸಾಧಕರಿಗೆ. ಎಲ್ ಹನುಮಂತಯ್ಯನವರದು. ಬಂಧುಗಳೇ, ತಮ್ಮೆಲ್ಲರ ಅಭಿನಂದನೆಯ ಪ್ರೀತಿಯ ಚಪ್ಪಾಳೆ ಎಲ್ಲ ಸಾಧಕರಿಗೆ. ಲೋಕೇಶ್ ಅವರು, ಅದಾದ ನಂತರ ಡಾಕ್ಟರ್ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಕೆ ನಾಗರತ್ನಮ್ಮ, ಮರಿಯಮ್ಮನಹಳ್ಳಿ, ವಿಜಯನಗರ ಹಾಗೂ ಡಾಕ್ಟರ್ ಸಿದ್ದಲಿಂಗಯ್ಯ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಎಲ್ ಹನುಮಂತಯ್ಯ, ಬೆಂಗಳೂರು. ಗಳಲ್ಲಿ ಕರ್ನಾಟಕ ಕಲೆ ಮತ್ತು ಸಾಹಿತ್ಯ ಹಾಗೂ ವಿವಿಧ ಕ್ಷೇತ್ರಗಳಿಗೆ ಕೊಡುಗೆ ಕೊಟ್ಟಂತಹ ಸಾಧಕರು ನಮ್ಮ ಎದುರಿಗಿದ್ದಾರೆ. ನಿಮ್ಮ ಅಭಿನಂದನೆಯ ಪ್ರೀತಿಯ ಚಪ್ಪಾಳೆ ಮತ್ತೊಮ್ಮೆ ಎಲ್ಲ ಸಾಧಕರಿಗೆ, ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ.